ನಾನು ಖಾಲಿ ರಸ್ತೆಯ ಬದಿಯಲ್ಲಿ ಎದ್ದು ಬಿದ್ದು ಓಡಿಕೊಂಡು ಹೋಗುತ್ತಿದ್ದೆ. ಒಂದು ಕ್ಷಣ ನಿಂತರೂ ನನಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಯಾಕೆಂದರೆ ಅವರು ಯಾವಾಗ ಬೇಕಾದರೂ ನನ್ನ ಅಟ್ಟಾಡಿಸಿಕೊಂಡು ಬರಬಹುದು, ನನ್ನನ್ನು ಹಿಡಿಯಬಹುದು. ನಾನು ನನ್ನ ಎಲ್ಲ ಶಕ್ತಿಯನ್ನು ಬಳಸಿ ಓಡುತ್ತಿದ್ದೆ. ಆದರೆ ನನ್ನ ದೇಹದ ಎಲ್ಲ ಶಕ್ತಿ ಮುಗಿತಾ ಬಂತು. ಇನ್ನು ನನ್ನಿಂದ ಓಡಲು ಸಾಧ್ಯವಿಲ್ಲ. ಈಗ ನಾನು ತುಂಬ ಆಯಾಸಗೊಂಡಿದ್ದೆ. ಆದ್ದರಿಂದ ನಾನು ರಸ್ತೆಯ ಬದಿಯಲ್ಲಿ ಕೂತುಕೊಂಡೆ. ತುಂಬ ವೇಗವಾಗಿ ಓಡಿಕೊಂಡು ಬಂದ ಕಾರಣ ನಾನು ಬಳಲಿ ಬೆಂಡಾಗಿದ್ದೆ. ಇನ್ನು ನನಗೆ ಒಂದು ಹೆಜ್ಜೆ ಕೂಡ ಮುಂದೆ ಇಡಲು ಸಾಧ್ಯವಿರಲಿಲ್ಲ. ಯಾಕೆಂದರೆ ನಾನು ಈಗಷ್ಟೇ 3 ಗಂಟೆ ಮುಂಚೆ ಒಂದು ಪುಟ್ಟ ಮಗುವಿಗೆ ಜನ್ಮ ನೀಡಿದ್ದೆ. ತುಂಬ ಬಳಲಿದ್ದರಿಂದ ನನಗೆ ಆಯಾಸವಾಗುತ್ತಿತ್ತು. ಆ ರಾಕ್ಷಸರಿಂದ ನನ್ನ ಮುದ್ದಿನ ಮಗುವನ್ನು ನನಗೆ ರಕ್ಷಣೆ ಮಾಡಬೇಕಾಗಿತ್ತು. ಅದಕ್ಕಾಗಿ ಆಸ್ಪತ್ರೆಯಿಂದ ಓಡಿ ಬಂದೆ. ಸಾಮಾನ್ಯ ಸ್ಥಿತಿಯಲ್ಲಿ ಈ ರೀತಿ ಆಲೋಚನೆ ಮಾಡಲು ಕೂಡ ಸಾಧ್ಯವಿಲ್ಲ. ಆದರೆ ನನ್ನ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂದರೆ ನಾನು ಇದೆಲ್ಲ ಮಾಡಬೇಕಾದ ದುಸ್ಥಿತಿ ಬಂದಿತ್ತು. ನನ್ನ ಹೆಸರು ರೇವತಿ. ನಾನು ಒಬ್ಬ ಅನಾಥೆಯಾಗಿದ್ದೆ. ನನ್ನ ಅತ್ತೆ ಮಾವ ನನ್ನನ್ನು ಸಾಕಿ ಬೆಳೆಸಿದರು. ಮಾವ ನನ್ನನ್ನು ಪ್ರೀತಿಸುತ್ತಿದ್ದರು. ಆದರೆ ಅತ್ತೆಗೆ ನಾನು ಭಾರವಾಗಿದ್ದೆ. ಇಡೀ ದಿನ ಕೆಲಸ ಮಾಡಿಸುತ್ತಿದ್ದಳು. ಎಲ್ಲರೂ ತಿಂದು ಉಳಿದ ಊಟವನ್ನು ನನಗೆ ನೀಡುತ್ತಿದ್ದಳು. ನನ್ನ ಅತ್ತೆಯ ಮಗಳಿಗೆ ನೋಡಿದ ಹುಡುಗ ಅವರ ಸಂಬಂಧವನ್ನು ತಿರಸ್ಕರಿಸಿ ನನ್ನನ್ನು ಮದುವೆಯಾಗುವ ಬಗ್ಗೆ ಚರ್ಚೆ ಮಾಡುತ್ತಾರೆ. ಇದು ನನ್ನ ಅತ್ತೆಯ ತಲೆಗೆ ಆಕಾಶ ಕಳಚಿ ಬಿದ್ದಂತಾಯಿತು. ಅವರ ಕೋಪ ನೆತ್ತಿಗೇರಿತು. ನನ್ನ ಜೀವನ ಹಾಗೇನೆ ತುಂಬ ತೊಂದರೆಗಳಿಂದ ಕೂಡಿತ್ತು. ಶಿಲ್ಪಾಳಿಗೆ ನಿಶ್ಚಯಗೊಂಡಿದ್ದ ಸಂಬಂಧ ನನ್ನ ಜೀವನದಲ್ಲಿ ಇನ್ನೂ ಹೆಚ್ಚು ಕಾಡಿತ್ತು. ಅತ್ತೆ ನನ್ನ ಕೂದಲನ್ನು ಹಿಡಿದು ಎಳೆದುಕೊಂಡು ಹೋಗಿ ಒಂದು ಕೋಣೆಯಲ್ಲಿ ಕೂಡಿ ಹಾಕಿದ್ದರು. ಇಡೀ ದಿನ ನಾನು ಉಪವಾಸ ಇರುವಂತೆ ಮಾಡಿದರು. ಮಾವನಿಗೆ ನನ್ನ ಮೇಲೆ ಅಕ್ಕರೆ ಇತ್ತು. ಆದರೆ ಅವರು ವೃದ್ಧರಾಗಿದ್ದರು. ಅತ್ತೆಯ ಮುಂದೆ ಅವರದ್ದೇನೂ ನಡೆಯುತ್ತಿರಲಿಲ್ಲ. ಮರುದಿನ ಅತ್ತೆ ನನ್ನನ್ನು ಕೋಣೆಯಿಂದ ಹೊರಗೆ ಕರೆದುಕೊಂಡು ಬಂದು ಒಂದು ಜೊತೆ ಬಟ್ಟೆಯನ್ನು ನನ್ನ ಬಳಿ ಬಿಸಾಡಿ, ಬೇಗ ತಯಾರಾಗು, ಇವತ್ತು ನಿನ್ನ ಮದುವೆ ಎಂದು ಹೇಳಿದರು. ನಾನು ಕಕ್ಕಾಬಿಕ್ಕಿಯಾಗಿ ಅತ್ತೆಯ ಮುಖವನ್ನೇ ನೋಡಿದೆ. ಊರಿನಲ್ಲಿ ನನ್ನ ಅತ್ತೆಯ ಗೆಳತಿ ಒಬ್ಬರಿದ್ದರು. ಅವರ ಮಗನ ಜೊತೆ ನನ್ನ ಮದುವೆ ಮಾಡಿಸಿದರು. ನಾನು ಅತ್ತೆ ಹಾಕುವ ಅನ್ನವನ್ನು ತಿಂದು ಬದುಕುತ್ತಿದ್ದೇನೆ. ಮತ್ತೆ ಹೇಗೆ ನನಗೆ ಧೈರ್ಯ ಬರುತ್ತೆ ನನಗೆ ಈ ಸಂಬಂಧ ಬೇಡ ಎಂದು ಹೇಳಲು? ಬೇಡ ಹೇಳುವುದು ಬಿಡಿ, ಆ ಹುಡುಗನ ಬಗ್ಗೆ ತಿಳಿದುಕೊಳ್ಳಲು ನನ್ನ ಹತ್ರ ಧ್ವನಿ ಇರಲಿಲ್ಲ. ತೆಪ್ಪಗೆ ಅವರ ನಿರ್ಧಾರದ ಮುಂದೆ ತಲೆ ಬಗ್ಗಿಸಿ ನಿಂತು ಬಿಟ್ಟೆ. ನಾನು ಮಾವನನ್ನು ತಬ್ಬಿ ತುಂಬಾ ಅತ್ತು ಬಿಟ್ಟೆ. ಮಾವ ನನ್ನ ತಲೆಯನ್ನು ಸವರಿ ನನಗೆ ಆಶೀರ್ವಾದ ನೀಡಿದರು. ಹೋಗು ಮಗಳೇ, ನೀನು ಎಲ್ಲಿಗೆ ಹೋಗುತ್ತೀಯೋ ಅಲ್ಲಿ ಖುಷಿಯಾಗಿರು ಎಂದು ಹೇಳಿದರು. ನಾನು ಮನೋಜನ ಹೆಂಡತಿಯಾಗಿ ಮನೋಜ್ ಮನೆಗೆ ಬಂದೆ. ಗಂಡನ ರೂಪದಲ್ಲಿ ನನಗೆ ದೊಡ್ಡ ಬೆಂಬಲ ದೊರೆಯಿತೆಂದು. ನಾನು ನನ್ನ ಜೀವನದಲ್ಲಿ ನನ್ನ ತಂದೆ ತಾಯಿಯ ಪ್ರೀತಿಯಿಂದ ವಂಚಿತಳಾಗಿದ್ದೆ. ಅದು ಮನೋಜ್ ನೀಡುತ್ತಾನೆ ಎಂದು ನಂಬಿದ್ದೆ. ಆದರೆ ನನಗೆ ತಿಳಿದಿರಲಿಲ್ಲ ಈ ಸಂಬಂಧ ನನ್ನನ್ನು ಬಾಣಲೆಯಿಂದ ಬೆಂಕಿಗೆ ಹಾಕಿದ್ದೆಂದು. ಮನೋಜನ ಮನೆಯಲ್ಲಿ ತುಂಬ ಜನ ಇದ್ದರು. ಮನೋಜ್ ಈ ಕುಟುಂಬದಲ್ಲಿ ದೊಡ್ಡ ಮಗನಾಗಿದ್ದ. ಮನೋಜ್ಗೆ 3 ತಂಗಿಯಂದಿರು ಹಾಗೂ 3 ತಮ್ಮಂದಿರು ಇದ್ದರು. ಮನೋಜ್ ಎಲ್ಲರಿಗಿಂತ ದೊಡ್ಡವನಾಗಿದ್ದ. ನಾನು ಅಂದುಕೊಂಡಿದ್ದೆ ನಾನು ಈ ಮನೆಗೆ ದೊಡ್ಡ ಸೊಸೆಯಾಗಿ ಬಂದಿದ್ದೇನೆ. ಆದರೆ ಇದು ನನ್ನ ತಪ್ಪು ಗ್ರಹಿಕೆಯಾಗಿತ್ತು. ಯಾಕೆಂದರೆ ನನ್ನನ್ನು ಇಲ್ಲಿಗೆ ಕೆಲಸದಾಕೆಯಂತೆ ಕರೆದುಕೊಂಡು ಬರಲಾಗಿತ್ತು. ಮದುವೆಯ ಮೊದಲ ರಾತ್ರಿ ಮನೋಜ್ ನನ್ನ ಕೈಯನ್ನು ಹಿಡಿದು ಹೇಳಿದ್ದ, ನಾನು ನಿನಗೆ ಈ ಪ್ರಪಂಚದಲ್ಲಿರುವ ಎಲ್ಲ ಖುಷಿಗಳನ್ನು ನೀಡುತ್ತೇನೆ, ನಿನಗೇನು ಕೊರತೆಯಾಗದಂತೆ ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಆ ರಾತ್ರಿ ನನ್ನನ್ನು ಪ್ರೀತಿಯ ಅಲೆಯಲ್ಲಿ ತೇಲಿಸಿದ್ದ.
ಮನೋಜನ ಪ್ರೀತಿಯನ್ನು ನೋಡಿ ನಾನು ತಂಗಾಳಿಯಲ್ಲಿ ಮಿಂದು ಹೋಗಿದ್ದೆ. ನಾನು ಅಂದುಕೊಂಡಿದ್ದೆ ನಾನು ಬಯಸಿದ್ದ ಆ ಪ್ರೀತಿ ನನಗೆ ಸಿಕ್ಕಿದೆ ಎಂದು. ಆದರೆ ಆ ಖುಷಿ ಕೂಡ ನನಗೆ ಹೆಚ್ಚು ಹೊತ್ತು ಅನುಭವಿಸಲು ಸಾಧ್ಯವಾಗಲಿಲ್ಲ. ನನ್ನ ಜೀವನದ ಖುಷಿ ಈ ಬಾರಿ ಕೂಡ ಬಂದು ವಾಪಸ್ ಹೋಗುವಂತಾಯಿತು. ನನಗೆ ಅದಾಗಲೇ ಅರ್ಥವಾಗಿತ್ತು ನನ್ನ ದೌರ್ಭಾಗ್ಯದ ದಿನಗಳು ಇನ್ನೂ ಮುಗಿದಿಲ್ಲವೆಂದು. ನನಗೆ ನನ್ನ ಯೋಗ್ಯತೆ ಏನು ಎಂಬುದು ಬೆಳಗ್ಗೆನೇ ತಿಳಿದು ಹೋಯಿತು. ಬೆಳ್ಳಂಬೆಳಗ್ಗೆ ನನ್ನ ಅತ್ತೆ ನಮ್ಮ ಕೋಣೆಯ ಬಾಗಿಲನ್ನು ದಡಬಡ ಅಂತ ಬಡಿಯಲು ಶುರು ಮಾಡಿದ್ದರು. ಬಾಗಿಲು ತೆರೆಯುತ್ತಿದ್ದಂತೆ ಅವರು ನನ್ನ ಮೇಲೆ ಮುಗಿಬಿದ್ದಿದ್ದರು. ನಾನು ತಬ್ಬಿಬ್ಬಾಗಿ ಅವರನ್ನೇ ನೋಡಿ ದಂಗಾಗಿ ಹೋದೆ. ಕಿರುಚುತ್ತಾ ಅವರಷ್ಟಕ್ಕೆ ಬೊಬ್ಬೆ ಹೊಡೆಯುತ್ತಾ ಇದ್ದರು. ನಾನು ನಿನ್ನನ್ನು ಇಲ್ಲಿ ಸುಖವಾಗಿ ನಿದ್ರೆ ಮಾಡಲು ಕರೆದುಕೊಂಡು ಬಂದಿದ್ದು ಅಲ್ಲ. ನಿನ್ನಂಥ ಅನಾಥೆಯನ್ನು ಯಾವುದೇ ವರದಕ್ಷಿಣೆ ಇಲ್ಲದೆ ಮನೆ ತುಂಬಿಸಿದ್ದು ಈ ಮನೆಯ ಎಲ್ಲ ಕೆಲಸಗಳನ್ನು ಮಾಡೋಕೆ. ತುಟಿಪಿಟುಕೆನ್ನದೆ ನಾನು ಹೇಳಿದ ಎಲ್ಲ ಕೆಲಸ ಮಾಡಬೇಕು ನೀನು. ನಿನ್ನನ್ನು ನಾನು ಇಲ್ಲಿಗೆ ಒಂದು ಕೆಲಸದವಳಂತೆ ಕರೆದುಕೊಂಡು ಬಂದಿದ್ದೇನೆ ವಿನಃ ಬೇರೇನೂ ಅಲ್ಲ. ಮನೆಯ ಸೊಸೆಯಾಗಲು ನೀನು ದೊಡ್ಡ ನೋಡಬೇಡ. ಗಂಟೆ 8 ಆಗ್ತಾ ಬಂತು. ನೀನು ದೊಡ್ಡ ಮಹಾರಾಣಿಯಂತೆ ಇನ್ನೂ ನಿದ್ದೆ ಮಾಡುತ್ತಿದ್ದೀಯಾ? ನಿನ್ನ ಅತ್ತೆ ಏನು ಚೆನ್ನಾಗಿ ಕೆಲಸ ಮಾಡುತ್ತೀಯಾ ಎಂದು ಹೇಳಿ ನಿನ್ನನ್ನು ಇಲ್ಲಿಗೆ ಕಳಿಸಿದ್ದು. ಯಾವುದೇ ಕೆಲಸ ಹೇಳಿದರೂ ಮರು ಪ್ರಶ್ನೆ ಇಲ್ಲದೆ ಮಾಡುತ್ತೀ ಎಂದು ಹೇಳಿದ್ದಾರೆ. ಆದರೆ ನಿನ್ನನ್ನು ನೋಡುವಾಗ ನನಗೆ ಹಾಗೆ ಅನಿಸುತ್ತಿಲ್ಲ. ಆಗ ನಾನು ಕಣ್ಣೀರು ಹಾಕುತ್ತಾ ಕೋಣೆಯಿಂದ ಹೊರಗಡೆ ಬಂದೆ. ಅತ್ತೆ ಉದ್ದೇಶಪೂರ್ವಕವಾಗಿಯೇ ನನ್ನನ್ನು ಈ ಮನೆಗೆ ಮದುವೆ ಮಾಡಿಸಿದ್ದು ಎಂದು ನನಗೆ ತಿಳಿಯಿತು. ನಾನು ಕೋಣೆಯಿಂದ ಹೊರಗೆ ಬರುತ್ತಿದ್ದಂತೆ ನನ್ನ ದೊಡ್ಡ ನಾದಿನಿ ಒಬ್ಬಳು ಹೇಳಿದಳು, ಅತ್ತಿಗೆ ನೀವು ಮಂಕು ಬೂದಿ ಎರಚಿ ನನ್ನ ಅಣ್ಣನನ್ನು ಕೈಯಲ್ಲಿ ಮಾಡಿಕೊಳ್ಳಬಹುದು ಎಂದು ಭಾವಿಸಬೇಡಿ. ಯಾಕೆಂದರೆ ಅಣ್ಣ ಕೇವಲ ಅಮ್ಮನ ಮಾತು ಮಾತ್ರ ಕೇಳ್ತಾನೆ. ನೀನು ಇಲ್ಲಿ ಕೆಲಸದ ಆಳುವಿನಂತೆ ಬಂದಿದ್ದೀಯ. ನೀನು ಅದೇ ಥರ ಇದ್ದರೆ ಸಾಕು. ಹೊರದಬ್ಬು ಅಧಿಕ ಪ್ರಸಂಗತಃ ಕೆಲಸ ಮಾಡಿ. ನಾದಿನಿಯ ಮಾತು ಕೇಳಿ ನನ್ನ ಮೈ ಜುಮ್ ಎಂದಿತು. ಅವಳು ಮೆತ್ತಗಿನ ಧ್ವನಿಯಲ್ಲಿ ನನಗೆ ಧಮಕಿ ನೀಡುತ್ತಿದ್ದಳು. ನೀನು ಬೇಕಿದ್ದರೆ ನಮ್ಮ ಕೆಲಸದವಳಾಗಿ ನಿಲ್ಲು, ಇಲ್ಲದಿದ್ದರೆ ನೀನು ಅದೇ ನರಕಕ್ಕೆ ಹೋಗುವುದಾದರೆ ವಾಪಸ್ ಹೋಗು. ಅವಳ ಮಾತು ಕೇಳಿ ನಾನು ಸೀದಾ ಅಡುಗೆ ಕೋಣೆಗೆ ಬಂದೆ. ನನ್ನ ಕಣ್ಣೀರ ಧಾರೆ ಒಡೆದು ಹೋಗಿತ್ತು. ನಾನು ಬೇಗ ಬೇಗ ಎಲ್ಲರಿಗೂ ಬೆಳಗಿನ ತಿಂಡಿ ರೆಡಿ ಮಾಡಲು ಶುರು ಮಾಡಿದೆ. ಸ್ವಲ್ಪ ಹೊತ್ತಾದ ಬಳಿಕ ಮನೋಜ್ ಎದ್ದು ಬಂದ. ಹಾಗೆ ನಾನು ಒಬ್ಬಳೇ ಕೆಲಸ ಮಾಡುತ್ತಿರುವುದನ್ನು ನೋಡಿದ. ಆದರೆ ಏನೂ ಹೇಳಲಿಲ್ಲ. ಆಗ ನನ್ನ ಹೃದಯ ಒಡೆದು ಹೋಯಿತು. ಆಗ ನನಗೆ ಅರ್ಥವಾಯಿತು, ನನ್ನ ಜೀವನ ಇದೇ ರೀತಿ ಎಲ್ಲರಿಂದ ಬೈಗುಳ ತಿಂದು ಎಲ್ಲರ ಗುಲಾಮರಂತೆ ಬದುಕುವುದು. ಅದಕ್ಕೆ ಎಂದೇ ನಾನು ಹುಟ್ಟಿರುವುದು. ಆದರೆ ಯಾಕೋ ಗೊತ್ತಿಲ್ಲ, ಮನೋಜನನ್ನು ನೋಡಿದ ಮೇಲೆ ನನ್ನ ಮನಸ್ಸಲ್ಲಿ ಏನೋ ಒಂದು ಭರವಸೆ ಮೂಡಿತ್ತು. ನನಗೊಂದು ಗಟ್ಟಿಯಾದ ಆಸರೆ ದೊರೆಯಿತು. ಆದರೆ ಯಾವಾಗ ಈ ನಿರೀಕ್ಷೆ ಎಲ್ಲ ಹುಸಿಯಾಯಿತೋ ನನ್ನನ್ನು ನಾನೇ ತಡ್ಕೊಳ್ಳೋಕೆ ಸಾಧ್ಯವಾಗಲಿಲ್ಲ. ನಾನು ಛಿದ್ರ ಛಿದ್ರವಾದೆ. ನನ್ನ ನಾದಿನಿ ಹೇಳಿದ ಮಾತು ನಿಜವಾಗಿತ್ತು. ಮನೋಜ್ ತನ್ನ ತಾಯಿಯ ಮಾತನ್ನು ಕಣ್ಣು ಮುಚ್ಚಿ ಕೇಳುತ್ತಿದ್ದ. ಅತ್ತೆ ಏನೇ ಸುಳ್ಳು ಹೇಳಿದರೂ ಮನೋಜ್ ಬೇಗ ನಂಬುತ್ತಿದ್ದ. ನಾನು ಮಾಡಿದ ತಪ್ಪನ್ನು ಕೂಡ ಮನೋಜನ ಬಳಿ ಹೇಳಿ ಎಲ್ಲರ ಮುಂದೆ ಮನೋಜ್ ನನಗೆ ಅವಮಾನ ಮಾಡುವಂತೆ ಮಾಡುತ್ತಿದ್ದರು. ಮೊದಮೊದಲು ನಾನು ಮನೋಜನಿಗೆ ಸಮಜಾಯಿಷಿ ನೀಡಲು ಪ್ರಯತ್ನಿಸುತ್ತಿದ್ದೆ. ಆದರೆ ಮನೋಜ್ ನನ್ನ ಯಾವುದೇ ಮಾತನ್ನು ಕೇಳಲು ತಯಾರಿರಲಿಲ್ಲ. ಅವನು ಕೇವಲ ಅವನ ತಾಯಿಯ ಮಾತನ್ನು ಕೇಳುತ್ತಿದ್ದ. ಅದಕ್ಕಾಗಿ ನಾನು ಅವನ ಹತ್ತಿರ ಹೇಳುವುದನ್ನೇ ಬಿಟ್ಟುಬಿಟ್ಟೆ. ಬೆಳಗ್ಗೆಯಿಂದ ಸಂಜೆಯವರೆಗೂ ಹುಚ್ಚಿಯಂತೆ ಮನೆಯ ಎಲ್ಲ ಕೆಲಸವನ್ನು ಮಾಡುತ್ತಿದ್ದೆ.
ರಾತ್ರಿಯಾಗುತ್ತಿದ್ದಂತೆ ಮನೋಜ್ ಅವನ ಪ್ರೀತಿಯನ್ನು ನನಗೆ ನೀಡಲು ತಯಾರಾಗುತ್ತಿದ್ದ. ಆದರೆ ನನಗೆ ಮನೋಜನ ಪ್ರೀತಿ ನಾಟಕದಂತೆ ಅನಿಸುತ್ತಿತ್ತು. ನನ್ನ ನಿರುತ್ಸಾಹವನ್ನು ನೋಡಿ ಮನೋಜ್ ಕೂಡ ಕೆಲವೊಮ್ಮೆ ತಲೆದಿಂಬನ್ನು ತೆಗೆದುಕೊಂಡು ಹೋಗಿ ಬೇರೆ ಕಡೆ ಮಲಗುತ್ತಿದ್ದ. ನನ್ನ ಜೀವನದಲ್ಲಿ ಬರೀ ನೋವೇ ತುಂಬಿತ್ತು. ಮೆಲ್ಲ ಮೆಲ್ಲನೆ ದಿನಗಳು ಸಾಗುತ್ತಿತ್ತು. ಒಂದು ದಿನ ನನ್ನ ಬದುಕಲ್ಲಿ ಇದ್ದಕ್ಕಿದ್ದಂತೆ ತಂಗಾಳಿ ಬಂದು ಬೀಸಿತ್ತು. ಅದು ನನಗೆ ಸ್ವಲ್ಪ ನೆಮ್ಮದಿಯನ್ನು ನೀಡಿತ್ತು. ತುಂಬಾ ದಿನಗಳಿಂದ ನನ್ನ ಆರೋಗ್ಯವೂ ಹದಗೆಟ್ಟಿತ್ತು. ಆದರೆ ನನ್ನ ಅತ್ತೆ ನನ್ನನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗುತ್ತಿರಲಿಲ್ಲ. ಒಂದು ದಿನ ನಾನು ಕೆಲಸ ಮಾಡುತ್ತಾ ಅಚಾನಕ್ಕಾಗಿ ತಲೆ ತಿರುಗಿ ಬಿದ್ದುಬಿಟ್ಟೆ. ಆಗ ಬೇರೇನು ದಾರಿ ಕಾಣದೆ ಅತ್ತೆ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಡಾಕ್ಟರ್ ನನ್ನನ್ನು ಪರೀಕ್ಷಿಸಿ ಹೇಳಿದರು ನಾನು ತಾಯಿಯಾಗುತ್ತಿದ್ದೇನೆ ಎಂದು. ಈ ಸುದ್ದಿ ಕೇಳಿ ನನ್ನ ಮನಸ್ಸಿನೊಳಗೆ ಒಂದು ಹೊಸ ಚೈತನ್ಯ ತುಂಬಿತ್ತು. ಖುಷಿಯಲ್ಲಿ ಹುಚ್ಚಿಯಂತೆ ನನ್ನೊಳಗೆ ಕುಣಿದಾಡಿದೆ. ನಾನು ನನ್ನ ಮನಸ್ಸಿನಲ್ಲಿ ಅಂದುಕೊಂಡೆ, ಈ ಖುಷಿಯ ವಿಷಯ ಮನೋಜನಿಗೆ ತಿಳಿದರೆ ಅವರು ತುಂಬಾ ಖುಷಿ ಪಡಬಹುದು ಎಂದು. ಆದರೆ ನನ್ನ ಖುಷಿ ಮಣ್ಣು ಪಾಲಾಯಿತು. ಯಾಕೆಂದರೆ ನನ್ನ ಅತ್ತೆ ಹೇಳಿದರು, ನಮಗೆ ಗಂಡು ಮಗು ಆಗಬೇಕು, ಒಂದು ವೇಳೆ ಹೆಣ್ಣು ಮಗುವಾದರೆ ಮುಂದೆ ಆಗುವ ಎಲ್ಲ ಅನಾಹುತಗಳಿಗೂ ನೀನೇ ಜವಾಬ್ದಾರಳಾಗುತ್ತೀಯ. ನನ್ನ ಅತ್ತೆಯ ಮಾತು ಕೇಳಿ ನನ್ನ ಎದೆಗೆ ಚಾಕು ಇರಿದಂತಾಯಿತು. ಗಂಡು ಅಥವಾ ಹೆಣ್ಣು ಅದೆಲ್ಲ ದೇವರ ತೀರ್ಮಾನ. ಈ ವಿಷಯದಲ್ಲಿ ನಾನೇನು ಮಾಡೋಕ್ಕಾಗುತ್ತೆ? ಆದರೆ ಒಂದಂತೂ ನಿಜ, ಗಂಡು ಮಗುವಾದರೆ ಸ್ವೀಕರಿಸಲು ರೆಡಿಯಾಗಿರುವ ಅತ್ತೆ ಒಂದು ವೇಳೆ ಹೆಣ್ಣು ಮಗುವಾದರೆ ಮುಂದೆ ಏನಾದರೂ ನನ್ನ ಮಗುವಿಗೆ ತೊಂದರೆ ಎದುರಾಗಲಿದೆ. ನನ್ನ ಅತ್ತೆ ನನ್ನ ಜೀವನದ ಅತಿ ದೊಡ್ಡ ಖುಷಿಯನ್ನು ದುಃಖದ ರೀತಿಯಲ್ಲಿ ಬದಲಾಯಿಸಿಬಿಟ್ಟರು. ನಾನು ಆಲೋಚನೆ ಮಾಡುತ್ತಿದ್ದೆ, ಒಂದು ವೇಳೆ ಹೆಣ್ಣು ಮಗುವಾದರೆ ಏನಾಗಬಹುದೆಂದು. ನಾನು ಈ ವಿಷಯವನ್ನು ಮನೋಜನ ಹತ್ರ ತುಂಬಾ ಸಲ ಚರ್ಚಿಸಲು ಪ್ರಯತ್ನಿಸಿದೆ. ಆದರೆ ಮನೋಜ್ ಆಗ, ಈಗ ಯಾಕೆ ನೀನು ಇದರ ಬಗ್ಗೆ ಚಿಂತೆ ಮಾಡುತ್ತೀಯಾ? ಆ ಸಮಯದಲ್ಲಿ ಏನಾಗುತ್ತೋ ನೋಡುವ. ನೀನು ಸುಮ್ಮನೆ ದೇವರಲ್ಲಿ ಪ್ರಾರ್ಥಿಸುತ್ತಾ ಇರು, ಗಂಡು ಮಗುವಾಗಲೆಂದು. ನನಗೆ ಕೆಲವೊಮ್ಮೆ ಮನೋಜನ ಹತ್ರ ತುಂಬಾ ಬೇಸರವಾಗುತ್ತಿತ್ತು. ಅದೇನೆಂದರೆ, ಇಷ್ಟೊಂದು ವಿದ್ಯಾಭ್ಯಾಸವನ್ನು ಪಡೆದು ತಪ್ಪು ಸರಿ ನಡುವೆ ಇರುವ ವ್ಯತ್ಯಾಸವನ್ನು ಯಾಕೆ ಕಂಡುಹಿಡಿಯುವುದಿಲ್ಲ? ಮನೋಜನಿಗೆ ಚೆನ್ನಾಗಿ ತಿಳಿದಿತ್ತು ನನ್ನ ಮೇಲೆ ಏನೆಲ್ಲ ದೌರ್ಜನ್ಯ ಈ ಮನೆಯಲ್ಲಿ ನಡೆಯುತ್ತಿದೆ ಎಂದು. ನನ್ನ ಮೇಲೆ ಏನೆಲ್ಲ ಸುಳ್ಳಾರೋಪ ಮಾಡಿ ನನಗೆ ನೆಮ್ಮದಿ ಇಲ್ಲದ ಹಾಗೆ ಮಾಡುತ್ತಿದ್ರು. ಮನೋಜನ ತಾಯಿ ನನ್ನ ಜೊತೆ ಯಾವ ರೀತಿ ನಡೆದುಕೊಳ್ಳುತ್ತಾರೆಂದು ಗೊತ್ತಿದೆ. ಆದರೆ ನನ್ನ ಪರವಾಗಿ ಒಂದು ಶಬ್ದವೂ ಮನೋಜ್ ಅವನ ತಾಯಿಯ ಮುಂದೆ ಹೇಳಲಿಲ್ಲ. ಸಮಯ ಹೀಗೆ ಸಾಗುತ್ತಲಿತ್ತು. ಅದಾಗಲೇ ನನಗೆ 6 ತಿಂಗಳು ಆಗಿತ್ತು. ಕಳೆದ 6 ತಿಂಗಳು ನಾನು ಅಳುತ್ತಾ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೇನೆ, ದೇವರೇ, ನನಗೆ ಹುಟ್ಟುವ ಮಗು ಹೆಣ್ಣಾದರೆ ಇವರೆಲ್ಲ ಆ ಮಗುವಿನ ಮೇಲೆ ಯಾವ ರೀತಿ ದೌರ್ಜನ್ಯ ಮಾಡಬಹುದೆಂದು ನನಗೆ ಗೊತ್ತಿದೆ. ನನ್ನ ಮನಸ್ಸು ಹೇಳುತ್ತಿದೆ ನನಗೆ ಹೆಣ್ಣು ಮಗು ಆಗುವುದೆಂದು. ಅದಕ್ಕಾಗಿ ನಾನು ನನ್ನ ಮನಸ್ಸಲ್ಲಿ ಒಂದು ದೃಢ ನಿರ್ಧಾರ ತೆಗೆದುಕೊಂಡಿದ್ದೆ. ಒಂದು ವೇಳೆ ದೇವರು ನನಗೆ ಹೆಣ್ಣು ಮಗುವನ್ನು ನೀಡಿದರೆ ನಾನು ಅದನ್ನು ತಗೊಂಡು ಎಲ್ಲಿಗಾದರೂ ದೂರ ಹೋಗುತ್ತೇನೆ. ನನಗೆ ಮನೋಜನ ಬಳಿ ಯಾವುದೇ ಭರವಸೆ ಇರಲಿಲ್ಲ. ಯಾಕಂದ್ರೆ ಮನೋಜ್ ಅವನ ಅಮ್ಮನ ಎಲ್ಲ ಮಾತಿಗೂ ತಲೆಬಾಗುತ್ತಾ ಅವನ ತಾಯಿಗೆ ಗಂಡು ಮಗು ಮಾತ್ರ ಬೇಕಿತ್ತು. ಮನೋಜ್ ನನಗಾಗಿ ಅವನ ತಾಯಿಯ ಎದುರು ಒಂದು ಶಬ್ದ ಮಾತನಾಡದೇ ಇರುವವನು ಇನ್ನು ಮಗುವಿನ ಬಗ್ಗೆ ಹೇಗೆ ಧ್ವನಿ ಎತ್ತುತ್ತಾನೆ? ನನಗೆ 9 ತಿಂಗಳು ಪೂರ್ತಿಯಾಗುತ್ತಾ ಬಂತು. ಆದರೂ ನಾನು ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಬೇಕಾಗಿತ್ತು. ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೆಲಸ ಮಾಡಿ ಮಾಡಿ ಬಳಲಿ ಬೆಂಡಾಗುತ್ತಿದ್ದೆ. ಊಟ ತಿಂಡಿ ಕೂಡ ನನಗೆ ಸರಿಯಾಗಿ ಸಿಗುತ್ತಿರಲಿಲ್ಲ. ಯಾವುದು ಸಿಗುವುದೋ ಅದನ್ನು ತಿನ್ನಬೇಕಾಗಿತ್ತು. ಕೆಲವೊಮ್ಮೆ ಊಟ ಮಾಡಲು ಮನಸ್ಸಾಗದಿದ್ರೆ ಹಾಗೇ ಮಲಗುತ್ತಿದ್ದೆ.
ನನ್ನ ಬಗ್ಗೆ ಕಾಳಜಿ ವಹಿಸಲು ಯಾರೂ ಇಲ್ಲಿ ಇರಲಿಲ್ಲ. ಏಳು, ಎದ್ದೇಳು, ಊಟ ಮಾಡು ಎಂದು ಒತ್ತಾಯ ಮಾಡುವವರು ಅಲ್ಲಿರಲಿಲ್ಲ. ಮನೋಜನಿಗೆ ಕೆಲಸದ ನಿಮಿತ್ತ ಬೇರೆ ಬೇರೆ ಊರುಗಳಿಗೆ ಹೋಗೋಕಿರುತ್ತಿತ್ತು. ಬರುವಾಗ 2-3 ದಿನಗಳು ಕಳೆಯುತ್ತಿತ್ತು. ಅದರಂತೆ ಒಮ್ಮೆ ಮನೋಜ್ ಕೆಲಸದ ನಿಮಿತ್ತ ಹೊರ ಊರಿಗೆ ಹೋಗಿದ್ದ. ಆವಾಗ ನನಗೆ ಹೆರಿಗೆ ನೋವು ಬಂದಿತ್ತು. ನಾನು ನನ್ನ ಅತ್ತೆ ಬಳಿ ಹೇಳಿದೆ, ನನಗೆ ಹೊಟ್ಟೆ ನೋವಾಗುತ್ತಿದೆ ಎಂದು. ಆವಾಗ ಅವರು ಹೇಳಿದರು, ಮೇಲ್ಗಡೆ ಇರುವ ಬಟ್ಟೆಯನ್ನು ಒಗೆದು ಹಾಕು, ನಂತರ ನಾವು ಡಾಕ್ಟರ್ ಬಳಿ ಹೋಗುವ. ನಾನು ಆಶ್ಚರ್ಯದಿಂದ ನನ್ನ ಅತ್ತೆಯನ್ನೇ ನೋಡಿದೆ. ಇಷ್ಟೊಂದು ಕಲ್ಲು ಹೃದಯ ಯಾರಿಗೂ ಇರಲಿಕ್ಕಿಲ್ಲ. ನಾನು ಹೇಗಾದರೂ ಮಾಡಿ ಕಷ್ಟಪಟ್ಟು ಬಟ್ಟೆಯನ್ನು ಒಗೆದು ಹಾಕಿದೆ. ನಂತರ ನನ್ನ ಅತ್ತೆ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅಲ್ಲಿ ಹೋದ ಕೆಲವೇ ತಾಸುಗಳಲ್ಲಿ ನಾನು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದೆ. ನರ್ಸ್ ಬಂದು ನಿಮಗೆ ಹೆಣ್ಣು ಮಗುವಾಗಿದೆ ಎಂದು ಹೇಳುವಾಗ ನನಗೆ ತುಂಬಾ ಭಯವಾಯಿತು. ನಾನು ನರ್ಸ್ಗೆ ಕೈ ಮುಗಿದು ಹೇಳಿದೆ, ದಯವಿಟ್ಟು ಈ ವಿಷಯವನ್ನು ಮನೆಯವರಿಗೆ ಈಗ ಹೇಳಬೇಡಿ. ಆಗ ನರ್ಸ್ ಹೈರಾಣಾಗಿ ನನ್ನ ಮುಖವನ್ನೇ ದಿಟ್ಟಿಸಿ ನೋಡಿ ಕೇಳಿದಳು, ಏನು ವಿಷಯವೆಂದು. ಆಗ ನಾನು ಅವರ ಹತ್ರ ಎಲ್ಲ ವಿಷಯವನ್ನು ಹೇಳಿದೆ. ನನಗೆ ಇಲ್ಲಿಂದ ತಪ್ಪಿಸಿಕೊಳ್ಳಬೇಕು, ಹೇಗಾದರೂ ಮಾಡಿ ನನಗೆ ಸಹಾಯ ಮಾಡಿ, ಇಲ್ಲವಾದರೆ ಅವರು ನನ್ನ ಮಗುವನ್ನು ಕೊಲ್ಲುತ್ತಾರೆ ಎಂದು ಅವರ ಹತ್ರ ಕೇಳಿಕೊಂಡೆ. ನರ್ಸ್ ತುಂಬಾ ಹೃದಯವಂತೆಯಾಗಿದ್ದರು. ಅವರು ನನಗೆ ಒಂದು ಜಾಕೆಟ್ ಹಾಗೇನೆ ಮಗುವನ್ನು ಒಂದು ಕಂಬಳಿಯಲ್ಲಿ ಸುತ್ತಿ ನನ್ನ ಹೆಗಲಿಗೆ ಇಟ್ಟು ಹೇಳಿದರು, ಹಿಂದಿನ ಬಾಗಿಲನ್ನು ತೆರೆಯುತ್ತೇನೆ, ನೀನು ಅಲ್ಲಿಂದ ಹೋಗಿ ಬಿಡು, ನಿನ್ನ ಬಳಿ ಅರ್ಧ ಗಂಟೆ ಇದೆ, ನಾನು ಅವರನ್ನು ಸಂಭಾಳಿಸುತ್ತೇನೆ ಎಂದು ಹೇಳಿದರು. ನಾನು ಆ ನರ್ಸ್ಗೆ ಧನ್ಯವಾದಗಳು ಹೇಳಿ ಹಿಂದಿನ ಬಾಗಿಲಿಂದ ಹೊರಗೆ ಬಂದು ಓಡಲು ಶುರು ಮಾಡಿದೆ. ಓಡುತ್ತಾ ಓಡುತ್ತಾ ನಾನು ರಸ್ತೆಗೆ ಬಂದು ಬಿಟ್ಟೆ. ಓಡಿ ಓಡಿ ಸುಸ್ತಾಗಿ ಕೊನೆಗೆ ರಸ್ತೆಯ ಬದಿಯಲ್ಲಿ ಕೂತುಕೊಂಡು ಬಿಟ್ಟೆ. ಆಗ ಒಂದು ಗಾಡಿ ಬಂದು ನನ್ನ ಬಳಿ ನಿಲ್ಲುತ್ತೆ. ಅದರಿಂದ ಒಂದು ಪ್ರಾಯದ ಅಜ್ಜ ಅಜ್ಜಿ ಇಳಿಯುತ್ತಾರೆ. ಸೀದಾ ನನ್ನ ಬಳಿ ಬಂದು ಕೇಳ್ತಾರೆ, ಮಗಳೇ ನೀನು ಯಾಕೆ ಇಲ್ಲಿ ಕೂತಿರುವೆ, ನಿನಗೆ ಏನಾದರೂ ಬೇಕಾಗಿದೆಯಾ? ಆಗ ನಾನು ಅವರ ಹತ್ರ ಹೇಳಿದೆ, ಹೌದು, ನನಗೆ ಒಂದು ಮನೆ ಬೇಕು, ಅಲ್ಲಿ ನನ್ನ ಮಗಳ ಜೊತೆ ಮರ್ಯಾದೆಯಿಂದ ನೆಮ್ಮದಿಯಾಗಿ ಬದುಕಬೇಕು. ನಾನು ನನ್ನ ಪುಟ್ಟ ಕೂಸನ್ನು ನನ್ನ ಎದೆಯ ಮೇಲೆ ಮಲಗಿಸಿ ತುಂಬಾ ಅಳುತ್ತಿದ್ದೆ. ಅವರಿಗೆ ನನ್ನನ್ನು ಕಂಡು ಅಯ್ಯೋ ಎನಿಸಿತು. ನನ್ನ ಸ್ಥಿತಿಯನ್ನು ಕಂಡು ಅವರು ಮತ್ತೆ ನನ್ನ ಹತ್ರ ಪ್ರಶ್ನೆ ಕೇಳಲು ಮುಂದಾಗಲಿಲ್ಲ. ಅವರು ಹೇಳಿದರು, ಮಗಳೇ ನೀನು ನಮ್ಮ ಜೊತೆ ನಮ್ಮ ಮನೆಗೆ ಬಾ, ನಾವು ನಮ್ಮ ಮನೆಯಲ್ಲಿ ಇಬ್ಬರೇ ಇರುವುದು, ನಾವು ನಿನ್ನನ್ನು ಹಾಗೂ ನಿನ್ನ ಮಗುವನ್ನು ನಮ್ಮ ಜೊತೆ ಇರಿಸಿಕೊಳ್ಳಲು ತಯಾರಾಗಿದ್ದೇವೆ. ಅಲ್ಲಿ ನಿನಗೆ ನಿನ್ನ ಮಗುವಿನೊಂದಿಗೆ ಮರ್ಯಾದೆಯಲ್ಲಿ ನೆಮ್ಮದಿಯಿಂದ ಜೀವನವನ್ನು ನಡೆಸಬಹುದು. ಅವರು ನನಗೆ ಅಪರಿಚಿತರಾಗಿದ್ದರು. ಆದರೂ ಎಷ್ಟು ಸಮಯವೆಂದು ನಾನು ರಸ್ತೆಯಲ್ಲಿ ಕೂತುಕೊಳ್ಳುವುದು. ನಾನು ಹೆಚ್ಚೇನು ಯೋಚಿಸದೆ ಸೀದಾ ಬಂದು ಅವರ ಕಾರಲ್ಲಿ ಕೂತುಕೊಂಡು ಬಿಟ್ಟೆ. ಅವರು ನನ್ನನ್ನು ಅವರ ಮನೆಗೆ ಕರೆದುಕೊಂಡು ಹೋದರು. ಮನೆ ನೋಡಲು ಬಂಗಲೆಯಂತಿತ್ತು. ಆ ಮನೆಯಲ್ಲಿ ಇವರಿಬ್ಬರೇ ಇರುತ್ತಿದ್ದರು. ಕೆಲಸದವರಿಗೇನು ಕಮ್ಮಿ ಇರಲಿಲ್ಲ. ಅವರು ನನಗೆ ಮತ್ತು ನನ್ನ ಮಗುವಿಗೆ ಪ್ರತ್ಯೇಕ ಕೋಣೆಯೊಂದನ್ನು ನೀಡಿದರು. ನಂತರ ನನ್ನ ಹತ್ರ ಹೇಳಿದರು, ನಿನಗೆ ನಮ್ಮನ್ನು ಅಮ್ಮ ಹಾಗೂ ಅಪ್ಪಾಜಿ ಎಂದು ಕರೆಯಬಹುದು, ಯಾಕೆಂದರೆ ನಮಗೆ ನಮ್ಮವರೆಂದು ಯಾರೂ ಇಲ್ಲ. ಇರುವ ಒಬ್ಬ ಮಗ ವಿದೇಶದಲ್ಲಿ ಹೋಗಿ ನೆಲೆಸಿದ್ದಾನೆ. ಅವನು ಯಾವಾಗಲಾದರೂ ಒಮ್ಮೆ ನಮ್ಮನ್ನು ಭೇಟಿಯಾಗಲು ಬರುತ್ತಾನೆ. ಅಮ್ಮ ಹಾಗೂ ಅಪ್ಪಾಜಿ ನನ್ನ ಮಗುವಿಗೆ ಹೆಸರನ್ನು ಸೋನಿಯಾ ಎಂದು ನಾಮಕರಣ ಮಾಡಿದರು. ಯಾಕಂದರೆ ನನ್ನ ಮಗು ತುಂಬಾ ಮುದ್ದಾಗಿತ್ತು.
ನನ್ನ ಮಗುವನ್ನು ಅವರೇ ತುಂಬಾ ಮುದ್ದಿಸುತ್ತಿದ್ದರು. ಪ್ರೀತಿಯಿಂದ ಇಡೀ ದಿನ ಮಗುವನ್ನು ಹೆಗಲ ಮೇಲೆ ಹಾಕಿ ಆಟವಾಡಿಸುತ್ತಿದ್ದರು. ನಾನು ಅವರತ್ರ ಸುಳ್ಳು ಹೇಳಿದ್ದೆ, ನನ್ನ ಗಂಡ ಸತ್ತು ಹೋಗಿದ್ದಾನೆಂದು. ನನ್ನ ಗಂಡನ ಮನೆಯವರು ಅಷ್ಟು ಒಳ್ಳೆಯವರಲ್ಲ, ಅವರಿಗೆ ಗಂಡು ಮಗು ಬೇಕಿತ್ತು. ಆ ಕಾರಣದಿಂದ ಅವರು ನನ್ನ ಮಗುವಿಗೆ ತೊಂದರೆ ಕೊಡುವವರಿದ್ದರು. ಅದಕ್ಕಾಗಿ ನಾನು ನನ್ನ ಮಗುವನ್ನು ಎತ್ತಿಕೊಂಡು ಅವರ ಕೈಯಿಂದ ತಪ್ಪಿಸಿಕೊಂಡು ಬಂದೆ. ಆಗ ಅಮ್ಮ ಹಾಗೂ ಅಪ್ಪಾಜಿ ಹೇಳಿದ್ರು, ನೀನು ಇಲ್ಲಿ ನಿನ್ನ ಮಗುವಿನ ಜೊತೆ ಆರಾಮಾಗಿ ಇರು, ಇಲ್ಲಿ ನಿನಗೆ ಯಾರೂ ತೊಂದರೆ ಕೊಡಲ್ಲ. ನಾನು ನನ್ನಷ್ಟಕ್ಕೆ ಆಲೋಚನೆ ಮಾಡುತ್ತಿದ್ದೆ, ನಾನೆಷ್ಟು ದುರಾದೃಷ್ಟವಂತೆ, ನನಗೆ ನನ್ನವರಿಂದ ನಿಜವಾದ ಪ್ರೀತಿ ಸಿಗಲಿಲ್ಲ. ಆದರೆ ನನ್ನ ಮಗಳು ಅದೃಷ್ಟವಂತೆ, ಅವಳಿಗೆ ಅನ್ಯರಿಂದ ನೈಜ ಪ್ರೀತಿ ಸಿಗುತ್ತಿದೆ. ನಾನು ಕೂಡ ಅಮ್ಮ ಹಾಗೂ ಅಪ್ಪಾಜಿಯನ್ನು ಮಗಳ ಹಾಗೆ ನೋಡಿಕೊಳ್ಳುತ್ತಿದ್ದೆ. ನಾನು ಅವರ ಪ್ರತಿಯೊಂದು ಚಿಕ್ಕ ಚಿಕ್ಕ ಅವಶ್ಯಕತೆಗಳನ್ನು ಕೂಡ ಪೂರೈಸಲು ಪ್ರಯತ್ನಿಸುತ್ತಿದ್ದೆ. ಆಗ ಅವರು ನನಗೆ ತುಂಬಾ ಪ್ರಾರ್ಥಿಸುತ್ತಿದ್ದರು. ಅವರು ಹೇಳುತ್ತಿದ್ದರು, ಹಿಂದಿನ ಜನ್ಮದಲ್ಲಿ ಯಾರೋ ಒಳ್ಳೆಯ ಕೆಲಸ ಮಾಡಿದ್ದಿರಬಹುದು, ಅದಕ್ಕಾಗಿ ನೀನು ನಮಗೆ ಸಿಕ್ಕಿರಬಹುದು. ಸಮಯ ಹೀಗೆ ಹೋಗುತ್ತಲಿತ್ತು. ಈಗ ನನ್ನ ಮಗಳು 1 ವರ್ಷದವಳಾಗುತ್ತಾ ಬಂದಿದ್ದಳು. ಆಗ ಅಮ್ಮ ಹಾಗೂ ಅಪ್ಪಾಜಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದರು. ನಾನು ಹಗಲು ರಾತ್ರಿ ಅವರ ಸೇವೆಯನ್ನು ಮಾಡುತ್ತಿದ್ದೆ. ಒಂದು ದಿನ ಅಪ್ಪಾಜಿ ನನ್ನ ಕೈ ಹಿಡಿದು ಹೇಳಿದರು, ಮಗಳೇ, ನಾವು ನಿನ್ನನ್ನು ನಮ್ಮ ಸ್ವಂತ ಮಗಳಂತೆ ನೋಡಿದ್ದೇವೆ. ಸ್ವಂತ ಮಗಳಿಗಿಂತಲೂ ಹೆಚ್ಚಾದ ಪ್ರೀತಿಯನ್ನು ನೀಡಿದ್ದೇವೆ. ಅದಲ್ಲದೆ ಸೋನಿಯಾಳನ್ನು ನನ್ನ ಹೆಗಲ ಮೇಲೆ ಹಾಕಿ ಬೆಳೆಸಿದ್ದೇನೆ. ನಾವು ಸತ್ತ ಮೇಲೆ ನೀವು ಬೀದಿಗೆ ಬೀಳುವುದು ನಮಗಿಷ್ಟವಿಲ್ಲ. ನಾವು ಹಾಸಿಗೆ ಹಿಡಿದಿರುವುದನ್ನು ಕೇಳಿ ನಮ್ಮ ಮಗ ವಿದೇಶದಿಂದ ನಮ್ಮನ್ನು ನೋಡಲು ಬರುತ್ತಿದ್ದಾನೆ. ನನ್ನ ಮಗ ಜೊತೆ ನಿನ್ನ ಮದುವೆ ಮಾಡಿಸಲು ನಾನು ಬಯಸುತ್ತೇನೆ. ಮಗನ ಹತ್ತಿರ ಮಾತನಾಡಿದ್ದೇನೆ.
ನೀನು ಹಾಗೂ ಸೋನಿಯಾ ಯಾವಾಗಲೂ ಇದೇ ಮನೆಯಲ್ಲಿರುತ್ತೀರಿ. ನಿಮಗೇನೂ ತೊಂದರೆ ಆಗಲ್ಲ. ಕಕ್ಕಾಬಿಕ್ಕಿಯಾದೆ. ನಾನು ಹೇಗೆ ಅವರ ಮಗನನ್ನು ಮದುವೆಯಾಗಲಿ? ನಾನು ಮದುವೆಯಾದ ಮಹಿಳೆ. ನಾನು ಈಗಲೂ ಮನೋಜನ ಪತ್ನಿ. ನಾನು ನಿರಾಕರಿಸುವ ಉದ್ದೇಶದಿಂದ ಅಪ್ಪಾಜಿಯ ಕಡೆ ತಿರುಗಿದೆ. ಆದರೆ ಭರವಸೆಯೊಂದಿಗೆ ಇರುವ ಅವರ ನೋಟದ ಮುಂದೆ ನಾನು ಸಿಕ್ಕಿಹಾಕಿಕೊಂಡೆ. ನನಗೆ ನಿರಾಕರಿಸಲು ಸಾಧ್ಯವಾಗಲಿಲ್ಲ. ಅನಾರೋಗ್ಯದಿಂದಿರುವ ಒಬ್ಬರ ಮನಸ್ಸನ್ನು ನೋಯಿಸಲು ನನಗೆ ಮನಸ್ಸಾಗಲಿಲ್ಲ. ಇವರ ಮಗ ಬಂದ ನಂತರ ನಾನು ಅವರ ಹತ್ತಿರ ನಾನು ಮದುವೆಯಾದ ವಿಷಯ, ನನ್ನ ಗಂಡನ ವಿಷಯ ಹೇಳಬಹುದೆಂದು, ನನ್ನ ಗಂಡ ಇನ್ನೂ ಬದುಕಿರುವುದು ಅವರ ಹತ್ತಿರ ಹೇಳುತ್ತೇನೆ. ಅವರಿಗೆ ನನ್ನ ಸ್ಥಿತಿ ಅರ್ಥವಾಗಿ ಅಪ್ಪಾಜಿ ಅಮ್ಮನಿಗೂ ಮನವರಿಕೆ ಮಾಡಬಹುದು ಎಂದು ನಾನು ಅಪ್ಪಾಜಿ ಹತ್ತಿರ ಹಾ ಹೇಳಿಬಿಟ್ಟೆ. ಅವರು ತುಂಬಾ ಖುಷಿಯಲ್ಲಿ ಮದುವೆಯ ಏರ್ಪಾಡು ಮಾಡುತ್ತಿದ್ದರು. ನಾನು ತುಂಬಾ ಹೈರಾಣಾಗಿದ್ದೆ. ಒಂದೊಂದು ದಿನಗಳು ತುಂಬಾ ಕಷ್ಟದಲ್ಲಿ ದೂಡುತ್ತಿದ್ದೆ. ಇನ್ನೆರಡು ದಿನಗಳಲ್ಲಿ ಅವರ ಮಗ ಬರುವವನಿದ್ದ. ಆ ದಿನ ಮನೆಯಲ್ಲಿ ತುಂಬಾ ಸಂಭ್ರಮ ಮನೆ ಮಾಡಿತ್ತು. ಅಮ್ಮ ಹಾಗೂ ಅಪ್ಪಾಜಿ ಇಡೀ ಮನೆಯನ್ನು ಅಲಂಕಾರ ಮಾಡಿಸಿದ್ದರು. ಏಕೆಂದರೆ ಇವತ್ತೇ ಅವರ ಮಗ ಬರುವವನಿದ್ದ. ನಾನು ಅಮ್ಮ ಹಾಗೂ ಅಪ್ಪಾಜಿ ಜೊತೆ ಕೂತುಕೊಂಡಿದ್ದೆ. ಸೋನಿಯಾ ಅಲ್ಲೇ ಆಟವಾಡುತ್ತಿದ್ದಳು. ಆವಾಗ ಹೊರಗೆ ಕಾರ್ ಹಾರ್ನ್ ಕೇಳುತ್ತೆ. ಅಮ್ಮ ಹೇಳಿದ್ರು, ನನ್ನ ಮಗ ಬಂದ. ಆ ಕ್ಷಣ ಅವರ ಮಗ ಮನೆಯ ಒಳಗೆ ಬರುತ್ತಾನೆ. ಅವನನ್ನು ನೋಡಿದ ತಕ್ಷಣ ನಾನು ಬೆಚ್ಚಿ ಬಿದ್ದೆ. ಯಾಕೆಂದರೆ ಅದು ಬೇರೆ ಯಾರೂ ಅಲ್ಲ, ನನ್ನ ಗಂಡ ಮನೋಜ್ ಆಗಿದ್ದ. ಹಾಗಾದ್ರೆ ಮನೋಜ್ ಇವರ ಮಗ ಹೇಗೆ ಆಗುತ್ತಾನೆ? ನನ್ನ ತಲೆ ಕೆಟ್ಟಂತೆ ಆಯಿತು. ನನಗೇನೂ ಅರ್ಥವಾಗುತ್ತಿರಲಿಲ್ಲ. ನಾನು ಮಿಂಚಿನಂತೆ ಹೋಗಿ ಸೋನಿಯಾಳನ್ನು ಎತ್ತಿಕೊಂಡೆ. ನಂತರ ಹಿಂದೆ ಹೆಜ್ಜೆ ಇಡುತ್ತಾ ಹೇಳಿದೆ, ನನ್ನ ಹತ್ತಿರ ಬರಲು ಪ್ರಯತ್ನ ಪಡಬೇಡ. ಬಂದ್ರೆ ಕೊಂದು ಬಿಡುತ್ತೇನೆ. ನನ್ನ ಮಗಳಿಗೆ ಏನಾದರೂ ತೊಂದರೆ ಮಾಡಿದರೆ ನಿನ್ನನ್ನು ಜೀವ ಸಹಿತ ಉಳಿಸಲ್ಲ. ಮನೋಜ್ ನನ್ನ ಬಳಿ ತುಂಬಾ ವೇಗವಾಗಿ ಬಂದಿದ್ದ. ನಂತರ ಕೇಳಕ್ಕೆ ಶುರು ಮಾಡಿದ, ರೇವತಿ, ನೀನು ಎಲ್ಲಿಗೆ ಹೋಗಿದ್ದೆ? ನಾನು ನಿನ್ನನ್ನು ತುಂಬಾ ಹುಡುಕಾಡಿದೆ. ಆದರೆ ನೀನು ಎಲ್ಲೂ ಸಿಗಲಿಲ್ಲ. ಮನೋಜ್ ಎಷ್ಟು ಹತ್ತಿರ ಬರುತ್ತಿದ್ದನೋ ಅಷ್ಟೇ ದೂರ ನಾನು ಹೋಗುತ್ತಿದ್ದೆ. ಮನೋಜ್ ತುಂಬಾ ಸೊರಗಿದ್ದ. ಮಾನಸಿಕವಾಗಿ ಕುಗ್ಗಿದ್ದ. ತನ್ನ ಮಗುವನ್ನು ನೋಡಲು ಹಾತೊರೆಯುತ್ತಿದ್ದ. ಆದರೆ ನನಗೆ ಯಾವುದೂ ಅದು ಕಾಣ್ತಿರಲಿಲ್ಲ. ನಾನು ಹೆದರಿ ನಡುಗುತ್ತಿದ್ದೆ. ನಾನು ಕನಸು ಮನಸಲ್ಲೂ ಅಂದುಕೊಂಡಿರಲಿಲ್ಲ ಮನೋಜ್ ನನ್ನ ಮುಂದೆ ಈ ರೀತಿ ಬರುತ್ತಾನೆ ಎಂದು. ನನ್ನ ತಲೆಯಲ್ಲಿ ಒಂದೇ ಇದ್ದದ್ದು, ಮನೋಜ್ ನನ್ನ ಮಗಳನ್ನು ಕಸಿದುಕೊಂಡು ಬಿಡುತ್ತಾನೆ. ಮನೋಜ್ ಮತ್ತೆ ಮತ್ತೆ ಕೇಳುತ್ತಿದ್ದ, ರೇವತಿ, ನೀನು ಎಲ್ಲಿಗೆ ಹೋಗಿದ್ದೆ? ಪ್ಲೀಸ್ ದಯವಿಟ್ಟು ಹೆದರಬೇಡ. ನಾನು ನಿನಗೆ ಹಾಗೂ ನಮ್ಮ ಮಗುವಿಗೆ ಏನೂ ಮಾಡಲ್ಲ. ನಾವಿಬ್ರು ಮರೆತು ಬಿಟ್ಟಿದ್ವಿ ಕೋಣೆಯಲ್ಲಿ ಅಪ್ಪಾಜಿ ಹಾಗೂ ಅಮ್ಮ ಇರುವುದನ್ನು. ಅಪ್ಪಾಜಿ ಹಾಗೂ ಅಮ್ಮ ಆಶ್ಚರ್ಯದಿಂದ ಒಮ್ಮೆ ನನ್ನನ್ನು ನೋಡಿದರೆ ಒಮ್ಮೆ ಮನೋಜ್ನನ್ನು ನೋಡುತ್ತಿದ್ದರು. ಅವರಿಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ನಿನಗೆ ಗೊತ್ತಾ ರೇವತಿ, ನೀನು ಹೋದ ಮೇಲೆ ನಾನೆಷ್ಟು ನಿನಗಾಗಿ ಹುಡುಕಾಡಿದ್ದೆ. ಎಷ್ಟು ಒದ್ದಾಡಿದ್ದೇನೆ. ನಿನ್ನ ನೆನಪಲ್ಲಿ ಎಷ್ಟು ಕೊರಗಿದ್ದೇನೆ. ಮಗಳು ಹೆತ್ತ ವಿಷಯ ತಿಳಿದು ನಾನೆಷ್ಟು ಖುಷಿಯಾಗಿದ್ದೆ ಗೊತ್ತಾ? ಆದರೆ ಮರುದಿವಸ ನನಗೆ ಆಕಾಶ ತಲೆಯ ಮೇಲೆ ಬಿದ್ದಂತಾಯಿತು. ನೀನು ಮಗುವನ್ನು ತಗೊಂಡು ಪರಾರಿಯಾಗಿದ್ದೆ. ನನ್ನಮ್ಮ ಹೇಳಿದಳು ನೀನು ಯಾವುದೋ ಹಳೇ ಪ್ರೇಮಿ ಜೊತೆ ಪರಾರಿಯಾಗಿದ್ದೀ ಎಂದು. ಆದರೆ ನನ್ನ ಮನಸ್ಸು ಹೇಳುತ್ತಿತ್ತು ನೀನು ಯಾರ ಜೊತೆನೂ ಓಡೋಗಿಲ್ಲ. ಬದಲಾಗಿ ನನ್ನ ಅಮ್ಮನ ಕಾಟದಿಂದಾಗಿ ಮಗುವನ್ನು ತಗೊಂಡು ಓಡಿರಬಹುದು ಎಂದು ಊಹಿಸಿದ್ದೆ. ಮನೋಜ್ ಸೋನಿಯಾಳನ್ನು ಎತ್ತಿ ಹೆಗಲ ಮೇಲೆ ಹಾಕಲು ಹಾತೊರೆಯುತ್ತಿದ್ದ. ಆದರೆ ನಾನು ಈಗಲೂ ಹೆದರುತ್ತಿದ್ದೆ. ಸೋನಿಯಾಳನ್ನು ಎದೆಯ ಮೇಲೆ ಗಟ್ಟಿಯಾಗಿ ತಬ್ಬಿಕೊಂಡಿದ್ದೆ. ನಾನು ಮನೋಜ್ನನ್ನು ಹೇಗೆ ನಂಬಲಿ? ಮದುವೆಯಾಗಿ ಒಂದು ವರ್ಷದ ತನಕ ನನ್ನ ಪರವಾಗಿ ಒಂದೇ ಒಂದು ಧ್ವನಿ ಎತ್ತದವನು ಅವನು. ಮತ್ತೆ ಹೇಗೆ ನಾನು ವಿಶ್ವಾಸ ಇಡಲಿ ಅವನಿಗೆ ನನ್ನ ಮಗಳ ಮೇಲೆ ಪ್ರೀತಿ ಮೂಡಿದೆ ಎಂದು? ಅವನು ಅವಳ ತಾಯಿಯ ಹಾಂ ಹೂಂಗಳಿಗೆ ತಲೆಯಾಡಿಸುತ್ತಿದ್ದವನು. ಅವನ ತಾಯಿಗೆ ಗಂಡು ಮಗುವೇ ಬೇಕಾಗಿತ್ತು. ಅಪ್ಪಾಜಿ ನಮ್ಮನ್ನು ತುಂಬಾ ಆಶ್ಚರ್ಯದಿಂದ ನೋಡುತ್ತಿದ್ದರು. ಅದಲ್ಲದೆ ಆವಾಗವಾಗ ನಮ್ಮತ್ರ ಕೇಳಲು ಶುರು ಮಾಡಿದರು ಇದೆಲ್ಲ ಏನು ಎಂದು. ಯಾಕೆಂದರೆ ಅವರು ತಿಳಿದ ಮಟ್ಟಿಗೆ ನಾನು ವಿಧವೆಯಾಗಿದ್ದೆ. ಹಾಗೇನೇ ನನಗೂ ತಿಳಿಯಬೇಕಿತ್ತು ಮನೋಜ್ ಅಪ್ಪಾಜಿಯ ಮಗ ಹೇಗೆ ಎಂದು. ಈಗ ಅಪ್ಪಾಜಿ ನನ್ನ ಕೈಯಿಂದ ಸೋನಿಯಾಳನ್ನು ತಗೊಂಡು ನನ್ನ ಹೆಗಲ ಮೇಲೆ ಹಾಕಿಕೊಂಡರು. ಮತ್ತೆ ಎಲ್ಲ ಮೆಲ್ಲನೆ ಎಲ್ಲ ಗುಟ್ಟುಗಳು ಹೊರಬರಲು ಶುರುವಾದವು. ಮನೋಜ್ ಅಮ್ಮ ಹಾಗೂ ಅಪ್ಪಾಜಿಯ ಮಗನಾಗಿದ್ದು ನಿಜ. ಬಾಲ್ಯದಲ್ಲೇ ಮನೋಜನ ಮಾವ ತಮಗೆ ಯಾವುದೇ ಸಂತಾನ ಇಲ್ಲದ ಕಾರಣ ಮನೋಜ್ನನ್ನು ಸ್ವಂತ ಮಗನಂತೆ ಸಾಕಿದ್ದರು. ದೇವರ ಇಚ್ಛೆ ಬೇರೆಯಾಗಿತ್ತು. ಮನೋಜ್ನನ್ನು ತಗೊಂಡ ನಂತರ ಮನೋಜನ ಮಾವನಿಗೆ ಆರು ಮಕ್ಕಳನ್ನು ದೇವರು ನೀಡಿದ್ದರು. ಅವರ ಮನೆಯಲ್ಲಿ ಮೂರು ಹೆಣ್ಣು ಮಗು, ಮೂರು ಗಂಡು ಮಗುವಿನ ಜನನವಾಗುತ್ತೆ. ಮನೋಜನಿಗೆ ಒಬ್ಬ ಅಣ್ಣನಿದ್ದ. ಅವನು ಆಕ್ಸಿಡೆಂಟ್ನಲ್ಲಿ ತೀರಿ ಹೋದ. ನಂತರ ಅಪ್ಪಾಜಿ ಹಾಗೂ ಅಮ್ಮ ಒಂಟಿಯಾಗಿದ್ದರು. ಆಗ ಮನೋಜನ ಅಮ್ಮ ಅವರ ಅಣ್ಣನಲ್ಲಿ ಕೇಳಿದರು, ಮನೋಜ್ನನ್ನು ವಾಪಸ್ಸು ಕಳುಹಿಸು. ನಿನಗೆ ದೇವರು ಆರು ಮಕ್ಕಳನ್ನು ಈಗ ಕೊಟ್ಟಿದ್ದಾರೆ.
ನನ್ನ ಮಗನನ್ನು ನನಗೆ ವಾಪಸ್ ಕೊಡು ಎಂದು ಕೇಳಿದ್ದರು. ಆದರೆ ಮನೋಜನ ಅತ್ತೆ ದುರಾಸೆಯ ಹೆಂಗಸು. ಅವರ ನೋಟ ಅಪ್ಪಾಜಿಯ ಸಂಪತ್ತಿನ ಮೇಲೆ ಇತ್ತು. ಅವರು ಮನೋಜನ ಹೆಸರು ಹೇಳಿ ಅಪ್ಪಾಜಿ ಹತ್ತಿರ ಹಣವನ್ನು ಕೇಳುತ್ತಿದ್ದರು. ಅದೇ ಕಾರಣಕ್ಕಾಗಿ ಅವರು ಮನೋಜ್ನನ್ನು ವಾಪಸ್ ಕೊಡಲು ಒಪ್ಪಿರಲಿಲ್ಲ. ಅತ್ತೆ ಮನೋಜ್ನನ್ನು ಯಾವಾಗಲೂ emotional ಆಗಿ ಬ್ಲಾಕ್ ಮೇಲ್ ಮಾಡುತ್ತಿದ್ದರು. ಅಪ್ಪಾಜಿ ಹತ್ರ ಬಂದ್ರೆ ತುಂಬಾ ಹಣವನ್ನು ತಗೊಂಡು ಹೋಗ್ತಾ ಇದ್ರು. ಮನೋಜ್ ಅತ್ತೆಯನ್ನು ತುಂಬಾ ಪ್ರೀತಿಸುತ್ತಿದ್ದ. ಯಾಕೆಂದರೆ ಬಾಲ್ಯದಲ್ಲಿ ಅತ್ತೆಯನ್ನು ತನ್ನ ತಾಯಿಯೆಂದೇ ಅವನು ಪರಿಗಣಿಸಿದ್ದ. ಅದಕ್ಕಾಗಿ ಅವರ ಎಲ್ಲಾ ಮಾತುಗಳನ್ನು ಖುಷಿಯಿಂದ ಸ್ವೀಕರಿಸುತ್ತಿದ್ದನು. ಒಮ್ಮೆ ಅತ್ತೆ ಬಂದು ಅಪ್ಪಾಜಿ ಅವರತ್ರ ಹೇಳ್ತಾರೆ, ಮನೋಜ್ನ ವಿದ್ಯಾಭ್ಯಾಸಕ್ಕೆ ಒಂದು ದೊಡ್ಡ ಮೊತ್ತದ ಅವಶ್ಯಕತೆ ಇದೆ, ಅವನನ್ನು ಒಳ್ಳೆಯ ಶಾಲೆಗೆ ಹಾಕ್ತೀವಿ ಅಂತ ಹೇಳಿ ಹಣವನ್ನು ತಗೊಂಡು ಹೋಗಿರುತ್ತಾರೆ. ಆದರೆ ಮನೋಜ್ನನ್ನು ಸರ್ಕಾರಿ ಶಾಲೆಗೆ ಕಳಿಸುತ್ತಾರೆ. ಅಪ್ಪಾಜಿ ಕೊಟ್ಟ ಹಣವನ್ನು ಸ್ವಂತಕ್ಕೆ ಬಳಸಿಕೊಳ್ಳುತ್ತಾರೆ. ಅಮ್ಮ ಹಾಗೂ ಅಪ್ಪಾಜಿ ಮನೋಜ್ನ ವಿದೇಶದಲ್ಲಿ ಕೆಲಸ ಮಾಡುತ್ತಾನೆ ಎಂದು ನಂಬಿದ್ದರು. ಆದರೆ ಮನೋಜ್ ಊರಲ್ಲೇ ಸಣ್ಣ ಪುಟ್ಟ ಕೆಲಸ ಮಾಡುತ್ತಿದ್ದ. ಮನೋಜ್ ಕೂಡ ತನ್ನ ತಂದೆ ತಾಯಿಗೆ ಈ ಮಾತನ್ನು ಹೇಳಿರಲಿಲ್ಲ. ಯಾಕೆಂದರೆ ಅವರಿಗೆ ದುಃಖವಾಗಬಹುದೆಂದು. ಯಾವಾಗಲೂ ಒಮ್ಮೆ 2 ವರ್ಷಕ್ಕೊಮ್ಮೆ ತನ್ನ ತಂದೆ ತಾಯಿಯನ್ನು ಭೇಟಿಯಾಗಲು ಬರುತ್ತಿದ್ದ. ವಿದೇಶದಿಂದಲೇ ಬಂದ ಹಾಗೆ ನಟಿಸುತ್ತಿದ್ದ. ಮನೋಜ್ ಮದುವೆಯಾದ ಮೇಲೆ ತನ್ನ ಬಳಿ ಇರಬೇಕು ಎಂದು ಅಪ್ಪಾಜಿ ಹೇಳಿದರು. ಇದು ಮನೋಜ್ ಸಾಕು ಅಮ್ಮನಿಗೆ ಒಪ್ಪಿಗೆ ಇರದ ಕಾರಣ ಮದುವೆ ಅಮ್ಮ ಅಪ್ಪಾಜಿಗೂ ಗೊತ್ತಾಗದ ರೀತಿಯಲ್ಲಿ ನಡೆಸಿದ್ದರು. ಮನೋಜ್ ಅಮ್ಮನ ಮಾತನ್ನು ಮೀರುತ್ತಿರಲಿಲ್ಲ. ಈ ಬಾರಿ ಕೂಡ ಮನೋಜ್ ತನ್ನ ಅತ್ತೆಯ ಮನೆಯಿಂದಲೇ ಅಪ್ಪ ಅಮ್ಮನನ್ನು ನೋಡಲು ಬಂದಿದ್ದ. ಆದರೆ ನನ್ನನ್ನು ಹಾಗೂ ಮಗುವನ್ನು ನೋಡಿ ತನ್ನ ನಟನೆಯನ್ನು ಮುಂದುವರಿಸಲು ಆಗದೆ ಎಲ್ಲಾ ಸತ್ಯವನ್ನು ಇವತ್ತು ಹೇಳಿಬಿಟ್ಟಿದ್ದ. ಮನೋಜ್ ಹೇಳಿದ, ನೀನು ಈ ಮಗುವನ್ನು ತಗೊಂಡು ಬಂದ ಮಧ್ಯರಾತ್ರಿ ಇಡೀ ನಾನು ಅಳುತ್ತಾ ಕೂತಿದ್ದೆ. ನಾನು ನನ್ನ ಮಗುವಿನ ಮುಖವನ್ನೇ ನೋಡಿರಲಿಲ್ಲ. ನಂತರ ನನಗೆ ಮನವರಿಕೆ ಆಯಿತು ನಿನ್ನ ಜೊತೆ ಎಷ್ಟೊಂದು ಅನ್ಯಾಯ ನಡೆದಿದೆ ಎಂದು. ನಾನು ತುಂಬಾ ತಪ್ಪು ಮಾಡಿದ್ದೇನೆ. ನಾನು ಒಮ್ಮೆಯೂ ನಿನ್ನ ಪರವಾಗಿ ಮಾತನಾಡಲಿಲ್ಲ. ನಾನು ನಿನ್ನ ಜೊತೆ ಒಂದು ವರ್ಷ ಕಳೆದಿದ್ದೆ. ಬಹುಶಃ ಆ ಒಂದು ವರ್ಷದಲ್ಲಿ ನನಗೆ ನಿನ್ನ ಮೇಲೆ ಪ್ರೀತಿಯಾಗಿತ್ತು. ನೀನು ಹೋದ ಮೇಲೆ ನನಗೆ ತಿಳಿಯಿತು ನೀನಿಲ್ಲದೆ ಜೀವಿಸಲು ಸಾಧ್ಯವಿಲ್ಲವೆಂದು. ನಾನು ನಿನಗೆ ಹಾಗೂ ನನ್ನ ಮಗುವಿಗಾಗಿ ತುಂಬಾ ಒದ್ದಾಡಿದ್ದೆ. ನೀವು ಎಲ್ಲಿಯಾದರೂ ಸಿಗುತ್ತೀರೇನೋ, ಸಿಕ್ಕಿದ್ರೆ ನನ್ನ ತಪ್ಪನ್ನು ನಿನ್ನಲ್ಲಿ ಹೇಳಿ ಕ್ಷಮೆ ಕೇಳಬೇಕೆಂದು ನಾನು ಎಲ್ಲಾ ಕಡೆ ಹುಡುಕಾಡಿದ್ದೆ. ಅಪ್ಪಾಜಿ ಹಾಗೂ ಅಮ್ಮ ನನ್ನನ್ನು ತಬ್ಬಿ ಹಿಡಿದು ಹೇಳಿದರು, ನಾವು ನಿನ್ನನ್ನು ನಮ್ಮ ಸೊಸೆಯನ್ನಾಗಿ ಮಾಡಲು ಹೊರಟಿದ್ವಿ. ಆದರೆ ನೀನು ಮೊದಲೇ ನಮ್ಮ ಸೊಸೆಯಾಗಿದ್ದಿ. ಅವರು ಅದಾಗಲೇ ಸೋನಿಯಾಳನ್ನು ತುಂಬಾ ಪ್ರೀತಿಸಿ ಬೆಳೆಸಿದ್ದರು. ಅವಳಿಗೆ ಯಾವುದೇ ಕೊರತೆಯನ್ನು ಅವರು ಮಾಡಿರಲಿಲ್ಲ. ಆದರೆ ಈಗ ಸೋನಿಯಾ ಅವರ ಮೊಮ್ಮಗು ಮನೋಜನ ಹತ್ತಿರ ಹೇಳಿದರು, ನಿನಗೆ ಬೇಕಾದರೆ ನಿನ್ನ ಅತ್ತೆಯ ಬಳಿ ಇರಬಹುದು. ಆದರೆ ರೇವತಿ ಹಾಗೂ ಸೋನಿಯಾ ಇಲ್ಲೇ ಇರುತ್ತಾರೆ. ಅವರಿಲ್ಲದೆ ನಮಗೆ ಇಬ್ಬರಿಗೆ ಇಲ್ಲಿರಲು ಸಾಧ್ಯವಿಲ್ಲ. ಇಲ್ಲ ಅಪ್ಪಾಜಿ, ನಾನು ನನ್ನ ಹೆಂಡತಿಗೆ ಹಾಗೂ ಮಗುವಿಗಾಗಿ ತುಂಬಾ ಒದ್ದಾಡಿದ್ದೇನೆ. ಹಾಗೇನೇ ನನಗೆ ನಮ್ಮಿಬ್ಬರ ಕಷ್ಟವೂ ತಿಳಿದಿದೆ. ಅಣ್ಣನ ಮರಣದ ನಂತರ ನೀವಿಬ್ಬರು ಎಷ್ಟು ಕಂಗಾಲಾಗಿದ್ದೀರಿ ಎಂದು ನನಗೆ ಗೊತ್ತಿದೆ. ಅತ್ತೆ ಮಾವನಿಗೆ ದೇವರು ತುಂಬಾ ಮಕ್ಕಳನ್ನು ನೀಡಿದ್ದಾನೆ. ಅಲ್ಲಿ ಅತ್ತೆ ಮಾವ ತುಂಬಾ ಖುಷಿಯಲ್ಲಿ ಬದುಕುತ್ತಾ ಇದ್ದಾರೆ.
ಆದರೆ ನೀವು ಇಲ್ಲಿ ತುಂಬಾ ಸಂಕಟ ಪಡುತ್ತಿದ್ದೀರಾ. ನಾನು ಕೂಡ ನಿಮ್ಮ ಜೊತೆನೇ ಇರುತ್ತೇನೆ. ನಾನು ನನ್ನ ಹೆಂಡತಿ ಮಗುವಿನ ಜೊತೆ ಇದೇ ಮನೆಯಲ್ಲಿರುತ್ತೇನೆ. ಮನೋಜ್ ನನ್ನ ಹತ್ರ ಕ್ಷಮೆ ಕೇಳಿದ. ನಾನು ಕೂಡ ಮನೋಜ್ ನನ್ನು ಕ್ಷಮಿಸಿದೆ. ಯಾಕಂದ್ರೆ ಮನೋಜ್ ಕಾರಣದಿಂದಾಗಿ ನನಗೆ ಇಷ್ಟು ಪ್ರೀತಿ ನೀಡುವ ಅತ್ತೆ ಮಾವನ ರೂಪದಲ್ಲಿ ತಂದೆ ತಾಯಿ ಸಿಕ್ಕಿದರು. ಈಗ ನನಗೆ ನನ್ನ ಕುಟುಂಬ ಪರಿಪೂರ್ಣವಾಗಿತ್ತು. ಪ್ರೀತಿ ಮಾಡೋ ಅತ್ತೆ ಮಾವ, ಪ್ರಾಣವೇ ನೀಡಬಲ್ಲ ಗಂಡ, ಹಾಗೇನೆ ಮುದ್ದಾದ ಮಗಳು. ನನಗಿನ್ನು ನನ್ನ ಜೀವನದಲ್ಲಿ ಏನೂ ಆಸೆ ಇಲ್ಲ. ನಿಜ ಹೇಳಬೇಕಂದ್ರೆ ದೇವರು ನನಗೆ ಯಾವತ್ತೂ ಕೆಟ್ಟದ್ದು ಮಾಡಲು ಇಷ್ಟಪಡುವುದಿಲ್ಲ. ದೇವರು ನನ್ನ ಭಕ್ತರಿಗೆ ಒಳ್ಳೆಯದನ್ನೇ ಮಾಡಲು ಬಯಸುತ್ತಾನೆ. ಕೆಲವೊಮ್ಮೆ ನಾವು ಸುಖವಿಲ್ಲದಾಗ, ತುಂಬಾ ಕಷ್ಟದಲ್ಲಿದ್ದಾಗ ದೇವರ ಮೇಲೆ ಕೋಪಗೊಳ್ಳುತ್ತೇವೆ. ಆದರೆ ಧೈರ್ಯದಿಂದ ಕೆಲಸ ಮಾಡುವವರಿಗೆ ಹಾಗೂ ಯಾವುದೇ ಸ್ಥಿತಿಯಲ್ಲೂ ಖುಷಿಯಿಂದ ಇದ್ದರೆ ದೇವರು ನಮ್ಮ ಜೊತೆ ಖುಷಿಯಾಗಿರುತ್ತಾರೆ. ಅದರ ಬದಲಾಗಿ ದೇವರು ನಮಗೆ ಏನಾದರೂ ಉಡುಗೊರೆ ನೀಡಿಯೇ ನೀಡುತ್ತಾನೆ. ನನಗೂ ನನ್ನ ದೇವರು ಆ ಉಡುಗೊರೆ ನೀಡಿದ್ದಾನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೇನೆ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. Thank you for watching.